ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಳಗಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ನೋಡಿ, ನನ್ನ ಮಗ ನೋಡ್ತಾ ಇದ್ದಾನೆ ಯಾವ ರೀತಿ ಅಮ್ಮ ವ್ಲಾಗ್ ಮಾಡುತ್ತೆ ಅಂತ. ಇವತ್ತು ಸಂಡೇ, ಲಾಸ್ಟ್ ಸಂಡೇನೂ ವಿಡಿಯೋ ಮಾಡಿದ್ದೆ, ಮಧ್ಯದಲ್ಲಿ ಟೈಮು ಸಿಗಲ್ಲ. ಹಾಗಾಗಿ ಇವತ್ತು ಸಂಡೇ ಡ್ಯೂಟಿಗೆ ರಜೆ ಹಾಕಿದ್ದೆ, ಹಾಗಾಗಿ ಸಂಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಇನ್ನೂ ತಿಂಡಿ ಪ್ರಿಪೇರ್ ಮಾಡಿಲ್ಲ, ಇವಾಗ ತಿಂಡಿ ಪ್ರಿಪೇರ್ ಮಾಡಬೇಕು. ನನ್ನ ಮಗ ಪಾಸ್ತಾ ಮಾಡು ಪಾಸ್ತಾ ಮಾಡು ಅಂತ ಹೇಳ್ತಾಯಿದ್ದ. ನೋಡೋಣ, ಪಾಸ್ತಾ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಪಾಸ್ತಾ.
ಪಾಸ್ತಾ ಮಾಡ್ತಿರೋದು ನಾನು ಇದೇ ಫಸ್ಟ್ ಟೈಮು. ನಂಗೆ ಪಾಸ್ತಾ ಒನ್ ಟೈಮು ಮಾಡಲಿಲ್ಲ, ನೋಡೋಣ ಅಂತ ಒಂದು ಪ್ಯಾಕ್ ತಂದಿದ್ದೆ. ಹೇಗೆ ಮಾಡೋದೇನೋ ಅಂತ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿ ನೋಡಿದ್ದೀನಿ. ನಾನು ಅದೇ ರೀತಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಲಂಚ್ಗೆಲ್ಲ ಮಾಡಲ್ಲ, ಸಂಡೇ ಟೈಮಲ್ಲಿ ಮಾತ್ರ ಪಾಸ್ತಾ ಅಂತೆ ಮ್ಯಾಗಿ ಅಂತೆ ಆ ಥರ ಮಾತ್ರ ಮಾಡೋದು. ನನಗೆ ಮ್ಯಾಗಿ ಪಾಸ್ತಾ ಎಲ್ಲ ಮಕ್ಕಳಿಗೆ ಕೊಡೋಕ್ಕೆ ಅಷ್ಟೇನು ಇಷ್ಟಪಡಲ್ಲ ನಾನು. ಆದರೂ ನೋಡಿ ಮಾಡಿ ಫಿನಿಶ್ ಮಾಡಿ ಈ ಥರ ಮಾಡಿದ್ದೆ, ಸೇಮ್ ಮ್ಯಾಗಿ ಥರನೇ. ತಿಂಡಿ ಎಲ್ಲ ಆಗಿ ಸ್ನಾನ ಕೂಡ ಆಗಿದೆ ನಂದು ನನ್ನ ಮಗಳದು. ನಮ್ಮ ಮನೆಯವ್ರು ಸ್ನಾನ ಮಾಡಬೇಕಷ್ಟೇ. ಬಟ್ಟೆ ವಾಶ್ ಮಾಡಿ ಪಾತ್ರೆ ಎಲ್ಲ ಬೆಳಗಿ ಮಕ್ಕಳಿಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿದ್ದೀನಿ. ಇವಾಗ ನಾವೆಲ್ಲ ರೆಡಿಯಾಗಿ ಎಲ್ಲಿಗೆ ಹೋಗ್ತಾಯಿದ್ದೀವಿ ಗೊತ್ತಾ? ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ನಲ್ಲ ಮನೆ ದೇವ್ರ ಪೂಜೆ ಅಂತ, ಸೇಮ್ ಅದೇ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾಯಿದ್ವಿ.
ನಮ್ಮನೆಯವರು ಒಂದ್ಸಲಿ ಹೋಗಿ ಮತ್ತೆ ಮನೆಗೆ ಬಂದುಬಿಟ್ಟು ರೆಡಿಯಾಗಿ ಮತ್ತೆ ನಮ್ಮನ್ನು ಕರ್ಕೊಂಡು ಹೋಗ್ತಾ ಹೋಗ್ತಾ ಇರೋದು. ನಾವು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಊಟ ಎಲ್ಲ ಆಗಿ ಈಗ ಇವರಿಗೆ ಊಟ ಎಲ್ಲ ಬಡಿಸ್ತಾ ಇದ್ದೀವಿ ನಾವು. ನೋಡಿ, ಮಕ್ಕಳಿಗೂ ಕೂಡ ಇಷ್ಟ ಊಟ ಎಲ್ಲ ಬಡಿಸ್ಲಿಕ್ಕೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಮಕ್ಕಳು. ಈಗ ಮಾಡ್ತಿರೋ ಪೂಜೆ ಮೂರು ಜನ ಅಣ್ಣ ತಮ್ಮಂದಿರು, ಅಂದರೆ ನಮ್ಮನೆಯವರಪ್ಪ, ಅಂದರೆ ನಮ್ಮ ಮಾವ ಮತ್ತು ಅವರ ಅಣ್ಣ ತಮ್ಮಂದಿರೆಲ್ಲ ಸೇರಿಬಿಟ್ಟು ಮಾಡ್ತಾ ಇರೋದು. ಇದು ಪೂಜೆ ಬಂದುಬಿಟ್ಟು ಎಡೆ ಪೂಜೆ ಮಾಡಿದ್ದು. ದೇವರಿಗೆಲ್ಲ ಎಡೆ ಇಟ್ಟು ಆದಮೇಲೆ ಮತ್ತೆ ಎಲ್ಲರೂ ನಾವೆಲ್ಲರೂ ಸೇರಿ ಊಟ ಮಾಡೋವಂಥದ್ದು. ಇನ್ನು ಮತ್ತೆ ನೆಕ್ಸ್ಟ್ ಪೂಜೆ ಬಂದುಬಿಟ್ಟು ಮೇ ಅಥವಾ ಜೂನಲ್ಲಿ ಶುರುವಾಗುತ್ತೆ. ಆ ಪೂಜೆ ಬಂದುಬಿಟ್ಟು ತುಂಬ ಗ್ರ್ಯಾಂಡಾಗಿರುತ್ತೆ. ಈ ಪೂಜೆ ಸಿಂಪಲಾಗಿ ಮಾಡ್ತಾ ಇರೋದು. ಪೂಜೆನ ಬೇಗ ಮುಗಿಸೋಣ ಅಂತ ಬೇಗ ಬೇಗ ಎಲ್ಲ ಮಾಡಿದರು. ಯಾಕಂದರೆ ಮಳೆ ಟೈಮು ಕೂಡ, ಮೋಡ ಬೇರೆ ಆಗಿದೆಯಲ್ಲ, ಹಾಗಾಗಿ ಬೇಗ ಮುಗಿಸೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಮಾಡಿರೋದು. ಮಳೆ ಬಂದರೆ ಕಷ್ಟ, ಎಲ್ಲನೂ ಚಂಡಿಯಾಗಿ ಹೋಗ್ಬಿಡುತ್ತೆ, ಮತ್ತು ಮಾಡಿದ್ದು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ಬೇಗ ಬೇಗ ಮುಗಿಸಿದ್ವಿ. ಸಂಡೇ ಇಟ್ಕೊಂಡಿರೋದ್ರಿಂದ ನಮಗೂ ರಜಾ ಸಿಗುತ್ತೆ ಮತ್ತು ಬೇರೆಯವ್ರಿಗೂ ಕೂಡ ರಜೆ ಎಲ್ಲ ಸಿಗುತ್ತೆ ಅಂದ್ಕೊಂಡು ಸಂಡೇ ಫಿಕ್ಸ್ ಮಾಡಿರೋದು. ಮತ್ತು ಮಕ್ಕಳಿಗೂ ಕೂಡ ರಜೆ ಇರುತ್ತಲ್ವ, ಮತ್ತು ಪುನಃ ಮಧ್ಯದಲ್ಲಿ ಇಟ್ಕೊಂಡ್ರೆ ಮಂಗಳವಾರ ಶುಕ್ರವಾರ ಈ ಥರ ಟೈಮಲ್ಲಿ ಇಟ್ಕೊಂಡ್ರೆ ಮಕ್ಕಳಿಗೂ ರಜಾ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಎಲ್ಲರೂ ಎಲ್ಲರೂ ಡಿಸೈಡ್ ಮಾಡಿ ಸಂಡೇ ಪೂಜೆ ಇಟ್ಕೊಂಡಿದ್ದು. ಊಟ ಮಾಡಿದ ಲೇಡೀಸ್ ಎಲ್ಲ ಕೂತಿದ್ದಾರೆ. ಇವರೆಲ್ಲ ಊಟ ಫುಲ್ ಆಗಿಬಿಡ್ತಲ್ಲ, ಅವರೆಲ್ಲ ರೆಸ್ಟ್ ಮಾಡ್ತಾಯಿದ್ದಾರೆ ನೋಡಿ. ಮಕ್ಕಳು ಓಡಾಡ್ಕೊಂಡು ಆಟ ಆಡ್ತಾಯಿದ್ದಾರೆ. ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ. ಆಮೇಲೆ ಅಡುಗೆ ಏನು ಮಾಡಿದ್ರು ಅಂತ ಹೇಳಿರಲಿಲ್ಲ, ಅನ್ನ ಹೇಳ್ತೀನಿ ನೋಡಿ. ಅನ್ನ, ಚಿಕನ್ ಸಾಂಬಾರು ಮತ್ತು ಕಡ್ಬಿಟ್ಟು ಮಾಡಿದರು, ಅದೇ ಸ್ಪೆಷಲ್ಲು. ನಂತರ ಇವ್ರು ನೋಡಿ, ಅವರು ನಮ್ಮ ಆಂಟಿ. ಮಕ್ಕಳು ನೋಡಿ, ಏನೇ ಫಂಕ್ಷನ್ ಆದರೂ ಎಲ್ಲ ಒಂದು ಗ್ರೂಪ್ ಸೇರಿಬಿಡ್ತಾರೆ. ಫ್ಯಾಮಿಲಿ ಮಕ್ಕಳೆಲ್ಲ ಒಂದು ಗ್ರೂಪ್ ಸೇರಿಬಿಡ್ತಾರೆ. ಇಲ್ಲಾಂದರೆ ಸ್ಕೂಲು ಅದು ಇದು ಅಂತ ಹೋಗ್ತಾರೆ. ಇವಾಗ ನೋಡಿ ಅವ್ರಿಗೆ ಒಂಥರ ಖುಷಿ, ಫ್ಯಾಮಿಲಿ ಮಕ್ಕಳು ಅವರಿವರು ಇದ್ದರೆ. ನೋಡಿ ಪೂಜೆ ಮುಗಿಸ್ಬಿಟ್ಟು ನಂತರ ಎಲ್ಲ ಮನೆಗೆ ಹೊರಡ್ತಾಯಿದ್ವಿ. ಮನೆಗೆ ಬಂದ್ವಿ ನಾವು. ಮನೆಗೆ ರೀಚ್ ಮತ್ತೆ ಫ್ರೆಶ್ ಅಪ್ ಆಗಿ ನಮ್ಮನೆ ಹತ್ರನೇ ಒಂದು ಆರತಿ ಶಾಸ್ತ್ರ ನಡೀತಾ ಇತ್ತು. ಆ ಫಂಕ್ಷನಿಗೆ ಹೋಗಿ ಬರೋಣ ಅಂತ ನಾನು ನಮ್ಮ ಮನೆಯವರು ಒಂದು ಐದು ಗಂಟೆಗೆ ಹೋಗ್ತಾ ಇದ್ದೀವಿ. ನೋಡಿ ಆರತಿ ಶಾಸ್ತ್ರದ ಮನೆ ಈ ಈ ಹುಡುಗಿದೆ ನೋಡಿ ಆರತಿ ಶಾಸ್ತ್ರ. ಹೋಗ್ಬಿಟ್ಟು ಎಲ್ಲ ಅರಿಶಿನ ಕುಂಕುಮ ಎಲ್ಲ ಇದು ಮಾಡಿಬಿಟ್ಟು ನಂತರ ಅವಳ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ತಗೊಂಡ್ವಿ. ಅದೆಲ್ಲ ಮುಗಿಸ್ಬಿಟ್ಟು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ನಾನು ನನ್ನ ಮಗಳು ತಾಂಬೂಲೆಲ್ಲ ಇಸ್ಕೊಂಡು. ಓಕೆ ಫ್ರೆಂಡ್ಸ್, ಇವತ್ತಿನ ಸಂಡೇ ವಿಡಿಯೋ ಇಷ್ಟೇ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನನ್ನ ಮಗಳನ್ನೂ ಕೇಳ್ಕೊತಾ ಇದ್ದಾಳೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ. ಹಾಗೆ ಕಮೆಂಟ್ ಕೂಡ ಮಾಡಿ. ಬಾಯ್ ಬಾಯ್.